ನಮ್ಮೊಂದಿಗೆ ಇದ್ದಾರೆ ಗಿರೀಶ್ ಮಟ್ಟಣ್ಣನವರ್. ಇಡೀ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಕಿರುಕುಳ ಜನರ ಬದುಕನ್ನು ಹಾಳು ಮಾಡ್ತಾ ಇದೆ. ಹಾಗಿದ್ರೆ ಇದಕ್ಕೆ ಪರಿಹಾರವೇನು? ಗಿರೀಶ್ ಮಟ್ಟಣ್ಣನವರ್ ಯಾವ ರೀತಿ ಈ ಹೋರಾಟವನ್ನು ಕೈಗೆ ತೆಗೆದುಕೊಂಡಿದ್ದಾರೆ? ಜನರ ಬದುಕು ಯಾವ ರೀತಿ ಬರ್ಬಾದಾಗ್ತಾ ಇದೆ? ಅವರ ಮಾತಲ್ಲೇ ಕೇಳೋಣ. ಗಿರೀಶ್ ಮಟ್ಟಣ್ಣನವರೇ, ಈ ವಿಶೇಷ ದೇವರ ಹೆಸರು ಮೀಟರ್ ಬಡ್ಡಿ ಸಂದರ್ಶನಕ್ಕೆ ನಿಮಗೆ ಆತ್ಮೀಯ ಮತ್ತು ಪ್ರೀತಿಯ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ನನ್ನ ನೇರ ಪ್ರಶ್ನೆ, ಈ ಮೀಟರ್ ಬಡ್ಡಿ ದಂಧೆಗೂ ನೀವೇನು ರಾಜ್ಯದಲ್ಲಿ ಒಂದು ದೇವರ ಹೆಸರಲ್ಲಿ ಒಂದು ಸಂಘ ಮಾಡಿಕೊಂಡು ಜನರ ಬದುಕನ್ನು ಹಾಳು ಮಾಡ್ತಿದ್ರಂತ ನೀವೆಲ್ಲ ದೊಡ್ಡ ಹೋರಾಟ ಮಾಡಿ, ಅದಕ್ಕೂ ಸಂಬಂಧವೇನು? ಎಸ್ ಕೆ ಡಿ ಆರ್ ಪಿಗೂ ಮೀಟರ್ ಬಡ್ಡಿಗೂ ಸಂಬಂಧ ಏನು?
ಇವರು ಮಾಡ್ತಾ ಇರೋದು ಮೀಟರ್ ಬಡ್ಡಿ. ಈಗ ಮೈಕ್ರೋ ಫಿನಾನ್ಸ್ ಹಾವಳಿ ಅಂತ ಎಲ್ಲ ಕಡೆನೂ ಕೂಡ ಒಂದು ಅದರದ್ದು ಅದರಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಎಲ್ಲೂ ಕೂಡ ಈ S K D R D P ಹೆಸರನ್ನ ಬಹಿರಂಗವಾಗಿ ಹೇಳ್ತಾ ಇಲ್ಲ. ಇವರು ಹತ್ತೊಂಬತ್ತು ನೂರ ತೊಂಬತ್ತಾರಿಂದಲೇ ಈ ಮೀಟರ್ ಬಡ್ಡಿ ದಂಧೆ ಪ್ರಾರಂಭ ಮಾಡಿದ್ದಾರೆ. ಆದರೆ ಇವರಿಗೆ ಇರತಕ್ಕಂತಹ ಒಂದೇ ಒಂದು ಲೈಸೆನ್ಸ್ ಏನಂತ ಹೇಳಿದ್ರೆ ಮಂಜುನಾಥ ಸ್ವಾಮಿ ಅಂತ ಹೇಳೋದು. ಇದು ಧರ್ಮಸ್ಥಳದ ದುಡ್ಡು. ಜನರನ್ನ ಮೌಢ್ಯವಾಗಿ ಎಷ್ಟು ಯಾವ ಮಟ್ಟಿಗೆ ಮೌಢ್ಯಕ್ಕೆ ಬೀಳ ತಂದಿದ್ದಾರೆ ಅಂತ ಹೇಳಿದ್ರೆ, ನೀವು ಈ ದುಡ್ಡನ್ನ ವಾರ ವಾರ ನಾವು ಹೇಳಿದಷ್ಟು ಕಟ್ಟಲಿಲ್ಲ ಅಂತ ಹೇಳಿದ್ರೆ ದೇವರು ನಿಮಗೆ ಶಾಪ ಕೊಡ್ತಾನೆ ಅನ್ನೋ ರೀತಿಯಲ್ಲಿ ಇವರು ಇದನ್ನ ಬಿಂಬಿಸಿಬಿಟ್ರು. ಅದರ ಪರಿಣಾಮವಾಗಿ ಇವತ್ತೇನಾಗಿದೆ, ಪ್ರಾರಂಭದಲ್ಲಿ ಬೆಳ್ತಂಗಡಿಯಲ್ಲಿ ಇಷ್ಟೇ ಮಾಡಿದ್ರು ಇವರು, ಆನಂತರ ಇಡೀ ರಾಜ್ಯಕ್ಕೆ ವಿಸ್ತಾರ ಮಾಡಿದರು, ರಾಜ್ಯದ ತುಂಬ. ಈಗ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಪ್ರಾರ ನೈನ್ಟೀನ್ ನೈನ್ಟಿ ಸಿಕ್ಸಿಂದ ನಮ್ಮದು ಮೈಕ್ರೋ ಫೈನಾನ್ಸ್ ಅಂತ ಹೇಳ್ಕೊಂಡು ಅವ್ರ ವೆಬ್ಸೈಟ್ ತೆಗೆದು ನೋಡಿ, ಅವ್ರ ವೆಬ್ಸೈಟಲ್ಲೆಲ್ಲ ಬರೀ ಮೈಕ್ರೋ ಫೈನಾನ್ಸ್ದೇ ಇದೆ. ಈಗ ಡಿಲೀಟ್ ಮಾಡಿದ್ದಾರೆ ಅದನ್ನ ವೆಬ್ಸೈಟಲ್ಲಿ.
ಈಗ ಒಂದು ಪ್ರಶ್ನೆ ಗಿರೀಶ್ ಅವರೇ, ಈಗ ರಾಜ್ಯಾದ್ಯಂತ ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ಗಳಿದ್ದಾವೆ ಅಲ್ವಾ?
ಹಾಂ ಹಾಂ ಎಸ್, ಹೌದು,
ಸಾವಿರಾರು ಕೋಟಿ ಹಣವನ್ನು ಕೊಟ್ಟಿದ್ದಾರೆ, ಲಂಚ ಏನು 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 ಬಡ್ಡಿ ಹೆಂಗ್ ಕೊಟ್ಟಿದ್ದಾರೆ ಅಲ್ವಾ ಜನರಿಗೆ?
ಹಾಂ ಹಾಂ ಹೌದು ಹೌದು
ಅವೆಲ್ಲ ಸಹ ಮೈಕ್ರೋ ಫೈನಾನ್ಸ್ಗಳನ್ನ ಬಿಟ್ಟು ಈ ಧರ್ಮಸ್ಥಳ ಸಂಘವನ್ನೇ ಮಾತ್ರ ಟಾರ್ಗೆಟ್ ಮಾಡ್ಕೊಂಡಿರೋದು ಯಾಕೆ ಅನ್ನೋ ಪ್ರಶ್ನೆ.
ಹಾಂ ಯಾ ಯಾಕೆ ಅಂತ ಹೇಳಿದ್ರೆ, ಈಗ ಭಯೋತ್ಪಾದನೆ ವಿಷಯ ಬಗ್ಗೆ ಮಾತಾಡಬೇಕು ಸರ್. ನಾವು ಭಯೋತ್ಪಾದನೆ ಬಗ್ಗೆ ಮಾತಾಡಬೇಕಾದ್ರೆ ನೀವು ದಾವೂದ್ ಇಬ್ರಾಹಿಂ ಬಿಟ್ಟು ಮಾತಾಡಿ, ಆಮೇಲೆ ಬಿನ್ ಲ್ಯಾಡನ್ ಹೆಸರು ತೆಗೆದೇ ಮಾತಾಡಿ ಅಂತ ಹೇಳಿದ್ರೆ ಮೂಲ ಅವರೇ ತಾನೇ. ಮೂಲ ನೋಡಿ, ಯಾವತ್ತಿಗೂ ಕೂಡ ನಾವು ಒಂದು ಸಮಸ್ಯೆಯ ಬಗ್ಗೆ ಮಾತಾಡಿದ್ರೆ ಅದರ ಮೂಲ ಕಾರಣಕರ್ತರ ಬಗ್ಗೆ ಮಾತಾಡಬೇಕು. ಈ ಎಲ್ಲ ಮೈಕ್ರೋ ಫಿನಾನ್ಸ್ಗಳು ಏನ ಈಗ ಕಾರ್ಯನಿರ್ವಹಿಸ್ತಾ ಇದಾವಲ್ಲ, ಅವು ಎಲ್ಲರಿಗೂ ಕೂಡ ಟ್ರೈನಿಂಗ್ ಕೊಡುವುದೇ S K D R D P ಅನ್ನೋದು ಗೊತ್ತಿರಲಿ.
ಓಹೋ ಓಕೆ.
ಧಾರವಾಡದ S K D R D P head ಕ್ವಾರ್ಟರ್ನಲ್ಲಿ ಸಿಬ್ಬಂದಿಗಳು ಹೆಂಗೆ ಕಾರ್ಯ ನಿರ್ವಹಿಸಬೇಕು, ಮತ್ತೆ ಈ ಸಾಲ ಪಡೆದವ್ರ ಮನೆಗೆ ಹೋಗಿ ಯಾವ ರೀತಿ ವರ್ತನೆ ಮಾಡಬೇಕು, ಯಾವ ರೀತಿ ಜೋರಾಗಿ ಮಾತಾಡಬೇಕು, ಸೈಕಾಲಜಿ ಯಾವ ರೀತಿ ಅವ್ರನ್ನ ಭಯಪಡಿಸಬೇಕು, ಪ್ರತಿಯೊಂದಕ್ಕೂ ಕೂಡ ಟ್ರೈನಿಂಗ್ ಕೊಡುವುದೇ ಧರ್ಮಸ್ಥಳ ಹೆಸರಿನ S K D R D P ಸಂಸ್ಥೆ ಹೆಡ್ ಕ್ವಾರ್ಟರ್ನಲ್ಲಿ. ಇದು ಎಲ್ರಿಗೂ ಕೂಡ ಗೊತ್ತಿರಬೇಕು. ಅಂದ್ರೆ ಇವರು ಒಂದು ಚಟ ಹಚ್ಚಿಬಿಟ್ರು, ಲೈಸೆನ್ಸ್ ಇಲ್ಲದೆ ಈ ಬಡ್ಡಿ ವ್ಯವಹಾರವನ್ನ ಹೇಗೆ ಮಾಡಬಹುದು ಅಂತೇಳಿ. ಇವರು ಧರ್ಮಸ್ಥಳ ಹೆಸರಿನಲ್ಲಿ ಪ್ರಾರಂಭ ಮಾಡಿದ್ರು, ವೆಂಕಟೇಶ್ವರ ಸ್ವಾಮಿ ಹೆಸರಿನಲ್ಲೂ ಕೂಡ ಸ್ಟಾರ್ಟ್ ಆಗಿದ್ದಾವೆ.
ಈಗ ನೋಡಿ, ಧರ್ಮಸ್ಥಳ ಸ್ವ ಏನು ಸಂಘ ಇದೆಯಲ್ಲ, ನಾವು ಇದು ಮೈಕ್ರೋ ಫೈನಾನ್ಸ್ ಕಂಪನಿ ಅಲ್ಲ. ಸ್ವತಃ ಆ ಸಂಸ್ಥೆಯ ಅಧ್ಯಕ್ಷರು ಹೇಳಿರುವಂಥ ಸ್ಟೇಟ್ಮೆಂಟ್ ಏನು ಅಂದರೆ, ನಮ್ಮ ಸಂಘ ಫೈನಾನ್ಸ್ ಕಂಪನಿ ಅಲ್ಲ, ಅದು ಒಂದು ಕಿರು ಸಾಲವನ್ನ ಕೊಡುವಂಥ ಸಂಸ್ಥೆ. ನಾವು ನಮ್ಮ ಸಂಸ್ಥೆಯ ಮೂಲಕ ಒಂದು ಗ್ಯಾರಂಟಿ ಗ್ಯಾರಂಟಿ ಅಂದ್ರೆ ಜನರಿಗೆ ಒಂದು ಗ್ಯಾರಂಟಿ ಕಾನ್ಫಿಡೆನ್ಸ್ ಅನ್ನ ಕೊಟ್ಟು ಶ್ಯೂರಿಟಿ ಕೊಡುವಂತ ಒಂದು ಯೋಜನೆ ಇದು, ಕಿರು ಸಾಲ ಯೋಜನೆ.
ಶ್ಯೂರಿಟಿ
ಇದರಿಂದ ಜನರಿಗೆ ಅನುಕೂಲ ಆಗಿದೆ, ಸಹಾಯ ಆಗಿದೆ. ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇಪ್ಪತ್ತು ಏನು ಇಪ್ಪತ್ಮೂರು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಬಡ್ಡಿ ಕೊಡ್ತವೆ. ನಾವು ಕಡಿಮೆಗೆ ಬಡ್ಡಿ ಕೊಟ್ಟು ಈ ಒಂದು ಸಹಾಯವನ್ನ ಮಾಡ್ತಾ ಇದ್ದೀವಿ. ವಿನಾಕಾರಣ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಒಂದು ಪಾವಿತ್ರ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ ಕಪ್ಪು ಚುಕ್ಕಿ ಅಥವಾ ಏನು ಘನತೆಗೆ ಏನು ಚ್ಯುತಿ ತರುವಂತ ಕೆಲಸವನ್ನ ಕೆಲವರು ಮಾಡ್ತಿದ್ದಾರೆ.
ಅಲ್ಲ, ಕಪ್ಪು ಚುಕ್ಕಿಯ ಅಲ್ಲ, ಅವರು ಪೂರ್ತಿ ಡಾಂಬರ್ನಲ್ಲೇ ಮುಳುಗೆದ್ದಿದ್ದಾರೆ. ಈಗ ಡಾಂಬರ್ ಅಂದ್ರೆ ಗೊತ್ತಲ್ಲ, ಡಾಂಬರಲ್ಲಿ ಪೂರ್ತಿಯಾಗಿ ಮುಳುಗೆದ್ದಿದ್ದಾರೆ. ಹಿಂಗಾಗಿ ನಾವು ಅವರಿಗೆ ಆ ಡಾಂಬರ್ನಲ್ಲಿ ಮುಳುಗೆದ್ದವ್ರಿಗೆ ಕಪ್ಪು ಚುಕ್ಕಿ ಹಾಕುವ ಅವಶ್ಯಕತೆ ಇಲ್ಲ. ಕಪ್ಪು ಚುಕ್ಕಿ ಹಾಕಿದ್ರೆ ಅದು ಕಾಣಿಸಲ್ಲ. ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಹೇಳ್ತಾರಂತೆ ತಾವು ಹೇಳಿದ್ರಿ. ಸ್ವತಃ ಅವರೇ ಪರಮ ಪೂಜ್ಯರು ಅಂತ ಕರೆಸ್ಕೊಳ್ತಾ ಇರೋರೇ, ಅನೇಕ ಬಿರುದುಗಳನ್ನ ಖರೀದಿ ಮಾಡಿದಂತಹ ಪೂಜ್ಯರೇ ಏನ್ ಹೇಳ್ತಾ ಇದ್ದಾರೆ, ನಮ್ದು ಇದು ಕಿರು ಆರ್ಥಿಕ ಮೈಕ್ರೋ ಫೈನಾನ್ಸ್ ಅಂತ ಹೇಳಿದ್ದಾರೆ. ಅದರದ್ದು ಕ್ಲಿಪ್ಪಿಂಗ್ ಕೂಡ ಇದೆ, ಅದನ್ನ ತೋರಿಸಿ ಅದನ್ನ ನಿಮ್ಮ ಇದರಲ್ಲಿ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ.
ಮೈಕ್ರೋ ಫೈನಾನ್ಸ್ ಅಂತಂದರೆ ಅದು ನಾವು ಮೈಕ್ರೋ ಫೈನಾನ್ಸ್ ಮಾಡೋದಿಲ್ಲ. ನಾವು ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ ಅಂತ ಬ್ಯಾಂಕಿನವರು ಸಾಲ ನೇರವಾಗಿ ಫಲಾನುಭವಿಗೆ ಕೊಡ್ತಾರೆ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ.
ಧರ್ಮಸ್ಥಳ ಹೆಸರಿನಲ್ಲಿ ಮಾನ್ಯ ವೀರೇಂದ್ರ ಜೈನ್ ಅವರು ಅದನ್ನ ಕದ್ರು. ಅವರು ಅದನ್ನ ಕದ್ದು ತಾವು ಮುಂಚೆನೆ ಮಾಡ್ತಾ ಇದ್ರ ಮೀಟರ್ ಬಡ್ಡಿ ದಂಧೆನ, ಅದಕ್ಕೆ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡ್ರು ಇದನ್ನ, ಓ ನಮ್ದು ಮೈಕ್ರೋ ಫೈ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ಕೊಂಡು. ಈಗ ಏನ್ ಮಾಡಿದ್ರು, ಎರಡ್ ಸಾವಿರದ ಹದಿನಾರರಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬಿತ್ತು. ಕ್ರಿಮಿನಲ್ ರಿಟ್ ಪಿಟಿಷನ್ ರಂಜನ್ ರಾಯರು ನಾಗರಿಕ ಸೇವಾ ಟ್ರಸ್ಟ್ ನಿಂತರು, ಅವ್ರ ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ ಹೈಕೋರ್ಟ್ನಲ್ಲಿ ದಾಖಲಾಗುತ್ತೆ. ಅವಾಗ ಅಂಗಡಿ ಹೆಸರು ಚೇಂಜ್ ಮಾಡಿದ್ರು. ಮುಂಚೆ ಗ್ರಂಥಿಗೆ ಅಂಗಡಿ ಅಂತ ಹಚ್ಕೊಂಡಿದ್ರು, ಆ ನಂತರ ಮಂಜುನಾಥ ಸ್ವಾಮಿ ಔಷಧಿ ಅಂಗಡಿ ಅಂತ ಹಾಕೊಂಡ್ರು. ಒಳಗಡೆ ಮಾಡೋದು ಕಳ್ಳಬಟ್ಟಿ ಸರಾಯಿ ದಂಧೆ, ಈ ಮೀಟರ್ ಬಡ್ಡಿ ದಂಧೆನೆ. ಸೊ ಇದ್ರ ಯಾವುದೇ ಲೈಸೆನ್ಸ್ ಇಲ್ಲ ಸರ್ ಅವ್ರಿಗೆ. ಅವ್ರಿಗೆ ಯಾವುದೇ ಲೈಸೆನ್ಸ್ ಲೈಸೆನ್ಸ್ ಏನು ಗೊತ್ತಾ ಸರ್, ಒಂದು ಎಕ್ಸಾಂಪಲ್ ಕೊಟ್ಟು ನಿಮಗೆ ಹೇಳ್ತಾ ಇದ್ದೀನಿ ಇದನ್ನ. ಕಾರಲ್ಲಿ ಹೋಗ್ಬೇಕಾದ್ರೆ ಲೈಸೆನ್ಸ್ ಕೇಳ್ತಾರೆ ಪೊಲೀಸರು. ಆದ್ರೆ ನಿಮ್ಮ ಕಾರಲ್ಲಿ ಸ್ವತಃ ಹೋಮ್ ಮಿನಿಸ್ಟರ್ ಕೂತ್ಕೊಂಡ್ರೆ ಯಾವ್ದಾದ್ರು ಪೊಲೀಸ್ ಬಂದು ಲೈಸೆನ್ಸ್ ಕೇಳ್ತಾರ?
ಕೇಳೋಣ.
ಇವ್ರು ಆ ಮಾಡೆಲ್ ಅಲ್ಲಿ ಹೋಗ್ತಾ ಇದ್ದಾರೆ. ಇವ್ರ ಕಾರ್ನಲ್ಲಿ ಸ್ವತಃ ನಿರ್ಮಲಾ ಸೀತಾರಾಮನ್ ಇದ್ರೆ ಯಾರಾದ್ರೂ ನಿಮ್ ಫೈನಾನ್ಸ್ ಕಾರ್ಪೊರೇಷನ್ ಫೈನಾನ್ಸ್ ಮಿನಿಸ್ಟರ್, ದೇಶದ ಫೈನಾನ್ಸ್ ಮಿನಿಸ್ಟರ್ ನಿಮ್ಮ ಕಾರಲ್ಲಿ ಅಂದ್ರೆ ನಿಮ್ಮ ಇದಕ್ಕೆ ಬಂದು ಸನ್ಮಾನ ತಗೊಂಡು ಹೋದ್ರೆ ಯಾರಾದ್ರೂ I T ಅಧಿಕಾರಿಗಳು ಬಂದು ಕೇಳ್ತಾರ? ಸೊ ಆ ಮಾಡೆಲ್ ಫಾಲೋ ಮಾಡ್ತಾ ಇದ್ದಾರೆ. ಯಾಕೆ ಇವರು S K D S K D R D P ಅವರು ನಿರಂತರವಾಗಿ ವಿ ವಿ ಐ ಪಿಗಳನ್ನ ಕರೆಸಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರ ಹತ್ರ ಲೈಸೆನ್ಸ್ ಇಲ್ಲ. ಇವ್ರ ಹತ್ರ ಇವ್ರ ಕಾರಿಗೆ ಲೈಸೆನ್ಸ್, ಇವ್ರ ಡ್ರೈವರಿಗೆ ಲೈಸೆನ್ಸ್ ಇಲ್ಲದೆ ಇರೋ ಕಾರಣಕ್ಕೆ ಇವ್ರ ಪಕ್ಕಕ್ಕೆ ಹೋಮ್ ಮಿನಿಸ್ಟರ್ ಕುಟ್ಕೋತಾರೆ. ಯಾಕೆ ಪದೇ ಪದೇ ಡಿ ಕೆ ಶಿವಕುಮಾರ್ ಹೋಗ್ತಾರಲ್ಲಿ? ಯಾಕೆ ಪದೇ ಪದೇ ಹೋಮ್ ಮಿನಿಸ್ಟರ್ ಹೋಗ್ತಾರಲ್ಲಿ? ಯಾರು ಪರಮೇಶ್ವರ್ ಹೋಗಿ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟು ಬರ್ತಾರೆ? Because they don't have licence. Licence ಇಲ್ದಿರೋ ಕಾರಿಗೆ, ಲೈಸೆನ್ಸ್ ಇಲ್ದಿರುವಂತ ಡ್ರೈವರಿಗೆ ಪಕ್ಕ ಇವರು ಹೋಮ್ ಮಿನಿಸ್ಟರ್ ಕುಂದಿಸ್ಕೋತಾರೆ. ಲೈಸೆನ್ಸ್ ಇರೋ ಕಾರಲ್ಲಿ ಇವರು ಫೈನಾನ್ಸ್ ಮಿನಿಸ್ಟರ್ ಕುಂದಿಸ್ತಾರೆ. ಸೊ ಹೀಗಾಗಿ ಈ ಮಾಡೆಲ್ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದಾರೆ.
ಈಗ ಜನರಿಗೆ ಅರ್ಥ ಆಗ್ಬೇಕಲ್ಲ, ಈಗ ನಮಗೆ ಯಾವ ರೀತಿ ಮೋಸ ಆಗ್ತಾ ಇದೆ, ಇವ್ರು ಯಾವ ನೀವು ಮೀಟರ್ ಬಡ್ಡಿ ದಂಧೆ ಅಂತ ಹೇಳಿದ್ರಿ, ಯಾವ ರೀತಿ ಮೀಟರ್ ಬಡ್ಡಿ ಹಾಕ್ತಿದ್ದಾರೆ, ನಾವು ಈಗ ಇಷ್ಟು ಇಷ್ಟು ದುಡ್ಡು ಇಸ್ಕೊಂಡಿದೀವಿ ಕಟ್ತಾ ಇದೀವಿ ಅಂತ ಹೇಳಿದ್ರೆ ಮೋಸ ಆಗ್ತಿರೋದು ಹೇಗಿರೋದು ಅರ್ಥ ಮಾಡಿಸ್ಬೇಕಲ್ಲ.
ಹಾ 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 ಈಗ ನೋಡಿ, ಅಲ್ಲಿ ಗ್ರಾಮಕ್ಕೆ ಹೋದ್ರ ಅಲ್ಲಿ ಏನ್ ಮಾಡಿದ್ರು, ಸ್ವಸಹಾಯ ಗುಂಪುಗಳನ್ನ ರಚನೆ ಮಾಡಿದ್ರು. ನೋಡಿ, ನೀವು ಒಬ್ಬೊಬ್ಬರಿಗೆ ಕೊಡಕ್ಕಾಗಲ್ಲ ನಾವು, ಅದಕ್ಕೇನು ಮಾಡಿ, ನಿಮ್ಮ ಓಣಿಯಲ್ಲಿ ನೀವು ಹತ್ತು ಜನ ಸೇರ್ರಿ, ಹರಿಜನರ ಓಣಿಯಲ್ಲಿ ಒಂದು ಹತ್ತು ಜನ ಸೇರ್ರಿ, ಲಿಂಗಾಯತರ ಓಣಿಯಲ್ಲಿ ನೀವು ಒಂದು ಹತ್ತು ಜನ ಸೇರ್ರಿ, ಕುರುಬರು ಇರುವಂಥ ಓಣಿಯಲ್ಲಿ ಒಂದು ಹತ್ತು ಜನ, ಎಲ್ಲರಿಗೂ ಆಯಾ ಸಮಾಜದ ಒಂದೊಂದು ಹೆಸರಿಟ್ರು.
ಓಕೆ ಓಕೆ
ಇವರು ಆ ಸ್ವಸಹಾಯ ಗುಂಪುಗಳನ್ನ ಮಾಡಿ ಅಲ್ಲಿಂತ್ರ ಆ ಗುಂಪುಗಳನ್ನ ತಾವು ಕಾಂಟ್ರಾಕ್ಟ್ ತಗೊಂಡ್ರು. ಆಕ್ಚುಲಿ ಸರ್, ಸ್ವಸಹಾಯ ಗುಂಪುಗಳಿಗೆ ಅದರದೇ ಆದಂತಹ ಸ್ವಾಯತ್ತತೆ ಇರುತ್ತದೆ. That is the nature of ಅದು ಇಂಡಿಪೆಂಡೆಂಟ್ ಬಾಡಿ ಅದು.
ಕರೆಕ್ಟ್,
ಈಗ ಒಂದು ಗುಂಪಿದೆ ಅಂತ ಹೇಳಿದ್ರೆ ಆ ಗುಂಪುಗೆ it is an autonomous body. ಆ ಗುಂಪು ಇನ್ನೊಂದು ಈ ಟ್ರಸ್ಟ್ ಹೇಳಿದಂತಹ ಈ ಧರ್ಮಸ್ಥಳದವ್ರು ಹೇಳ್ದಂಗೆ ಕೇಳೋದಲ್ಲ, ಅಥವಾ ನಾ ಹೇಳ್ದಂಗೆ ಕೇಳೋದಲ್ಲ, ಅವ್ರದೇ ಆದಂತಹ ಸ್ವಾಯತ್ತತೆ ಇರುವಂತಹ.
ಒಂದು ಸ್ವಾಯತ್ತತೆ ಇರುತ್ತೆ. ಆಮೇಲೆ ಅವರ ಎಲ್ಲ ವ್ಯವಹಾರಗಳು ಕೂಡ ದಾಖಲೆ ಅಂದ್ರೆ ಬ್ಯಾಂಕ್ ಥ್ರೂ ಆಗುತ್ತೆ ಅಲ್ವಾ, ಆಗ್ಬೇಕು.
ಎಸ್ ಹಾ ಅಲ್ಲ ಪ್ರಾರಂಭ ಅಲ್ಲ ಪ್ರಾರಂಭದಲ್ಲಿ ಅವರು ಬ್ಯಾಂಕಿಂತ್ರ ಸಾಲ ತಗೊಂಡ್ರೆ ಬ್ಯಾಂಕಿನಿಂತ್ರನೇ ದಾಖಲೆ ಇರಬೇಕು.
ಹ್ಮ್ ಹ್ಮ್ ಓಕೆ,
ಒಂದು ಸ್ವಸಹಾಯ ಗುಂಪು ಅಂದ್ರೆ ಬರೀ ಸಾಲ ತಗೊಳ್ಳೋದಕ್ಕಿಷ್ಟೇ ಸ್ವಸಹಾಯ ಗುಂಪು ಅಲ್ಲ, ಸಬಲೀಕರಣಕ್ಕೆ ಬೇರೆ ಬೇರೆ ಇದ್ರ ಸಲುವಾಗಿ.
ಸಬಲೀಕರಣಗಳು. ಹ್ಮ್ ಹ್ಮ್
ಇವರು ಅಲ್ಲಿ ಏನು ತಪ್ಪು ಮಾಡಿದ್ರು, ಒಂದು ಫಸ್ಟ್ ಮಿಸ್ಟೇಕ್, ಫಸ್ಟ್ ಸ್ಕ್ಯಾಂಡಲ್ ಅಂತ ಹೇಳೋದು ಅದೇ ಸರ್. ಹ್ಯಾಂಗೆ ಮೋಸ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ಇವರು ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡಿದ್ರಲ್ಲ ಸೇವಿಂಗ್ ಅಮೌಂಟ್, ನೀವು ಸೇವಿಂಗ್ ಅಮೌಂಟ್ ತಗೊಂಡಿದ್ದಕ್ಕೆ ಸೇವಿಂಗ್ ಅಕೌಂಟನ್ನೇ ಖಾತೆ ತೆರಿಬೇಕಿತ್ತು ಬ್ಯಾಂಕಿಗೆ. ಇವರು ಅದನ್ನು ಮಾಡಲಿಲ್ಲ.
ಹ್ಮ್ ಹ್ಮ್
ಇವರು ಸಿ ಸಿ ಅಕೌಂಟ್ ತೆಗೆದ್ರು. ಸಿ ಸಿ ಅಂದ್ರೆ cash credit account.
Okay,
Sir, ನಿಮಗೆ ಉಳಿತಾಯ ಹಣ ತಗೊಂಡು ಕ್ರೆಡಿಟ್ ಅಕೌಂಟ್ ತಗೊಳ್ಳೋದು ಅವಶ್ಯಕತೆ ಏನಿದೆ? ನೀವು ಸೇವಿಂಗ್ ಅಕೌಂಟ್ ಏನಾದರೂ ಡೈರೆಕ್ಟ್ ಆಗಿ ಮಾಡಿಬಿಟ್ಟಿದ್ರೆ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ತಿತ್ತು.
ಇದರ ಉದ್ದೇಶ ಸಿ ಸಿ ಅಕೌಂಟ್ನ ಉದ್ದೇಶ
ಸಿ ಸಿ ಅಕೌಂಟ್ ಅಂದ್ರೆ ಇವ್ರ ಹೆಸರಿನಲ್ಲಿ ಇವರು ದುಡ್ಡು ಎತ್ತೋದಕ್ಕೆ.
ಹ್ಮ್ ಹ್ಮ್
ನೋಡಿ, ಇಲ್ಲಿ ಯಾವತ್ತಿಗೂ ಕೂಡ ಎರಡನೇ ಮೋಸ ಏನಂತ ಹೇಳಿದ್ರೆ, ನೇರವಾಗಿ ಬ್ಯಾಂಕಿನಿಂದ ಇವರು ಸಾಲ ಕೊಡ್ಲಿಲ್ಲ. ನಮ್ ಕಡೆ ದಾಖಲೆಗಳು ಎಲ್ಲ ಇದಾವೆ, ಒಂದು ಟನ್ ಗಟ್ಟಲೆ ದಾಖಲೆ ಇದೆ. ಇವತ್ತಿನವರೆಗೂ ಇವರು ಅರವತ್ನಾಲ್ಕು ಲಕ್ಷ ಜನಕ್ಕೆ ಸಾಲ ಕೊಟ್ಟಿದ್ದೀವಿ ಅಂತ ಇವರು ವೆಬ್ಸೈಟ್ ಅಲ್ಲಿ ಹಾಕ್ತಾರಲ್ಲ, ಒಬ್ಬೇ ಒಬ್ಬ ಸಂಘದ ಸದಸ್ಯರಿಗೆ ನೇರವಾಗಿ ಬ್ಯಾಂಕಿನಿಂದ ಹಾಕ್ಸಿಲ್ಲ. ಇವರು ಆಸ್ ಅ ಕಮಿಷನ್ ಏಜೆಂಟ್ ಇವರು ನಾಲ್ಕು ಪರ್ಸೆಂಟ್ ಮೂರು ಪರ್ಸೆಂಟ್ ಬ್ಯಾಂಕಿಂದ ತಗೊಂಡ್ರು. ಯಾಕಂದ್ರೆ ಸಿ ಸಿ ಅಕೌಂಟ್ ಮಾಡಿಸಿದ್ದಾರೆ. ಎಸ್ ಬಿ ಅಕೌಂಟ್ ಮಾಡಿದ್ರೆ ಆ ಪ್ರೊವಿಷನ್ ಇದ್ದಿದ್ದಿಲ್ಲ.
ಓಕೆ, ಅಂದ್ರೆ ಈ ಆ ಅಕೌಂಟ್ ಥ್ರೂ ಇವರು ಬ್ಯಾಂಕಿಂದ ಲೋನ್ ತಗೊಂಡ್ರು.
ಹೌದು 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 ಜನ ಸ್ವಸಹಾಯ ಗುಂಪುಗಳು ಇದ್ರ ನಾವು ಇದರ ಮಾಲೀಕರು ಅಂತ ತೋರಿಸಿ ಇವರು ದುಡ್ಡು ಹಾಕಿಸ್ಕೊಂಡ್ರು ಬ್ಯಾಂಕಿಂದ.
ಓಕೆ, ಹ್ಮ್ ಹ್ಮ್ ಎಷ್ಟು ಪರ್ಸೆಂಟ್ ಸರ್ ಅದು ಏನಾದ್ರು?
ನಾಲ್ಕು ಪರ್ಸೆಂಟ್ ಬರೀ ನಾಲ್ಕು.
ಓಕೆ ಓಕೆ
ಕೆಲವೊಂದು ಬ್ಯಾಂಕಿನವರು ಎರಡು ಪರ್ಸೆಂಟ್ ಕೂಡ ಕೊಡ್ತಾರೆ ಸ್ವಸಹಾಯ ಗುಂಪುಗಳಿಗೆ ಅಂತ ಹೇಳಿ ಇವರು ಓನರ್ಶಿಪ್ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಹಂಗೆ ಮಾಡಬಾರ್ದು. ಇದರಲ್ಲಿ ಬ್ಯಾಂಕಿಂದು ಕೂಡ ತಪ್ಪಿದೆ. ಬ್ಯಾಂಕ್ಗಳು ಕೂಡ ಈ ವಿಷಯದಲ್ಲಿ ಕರಪ್ಟ್ ಆಗಿದ್ದೇವೆ. ನಾವು ಸುಮಾರು ಸಾರಿ ಕೇಳಿದೀವಿ, ಏನು ಬ್ಯಾಂಕಿಗೂ ನಿಮ್ಗೂ ಏನು ಅಗ್ರಿಮೆಂಟ್ ಆಗಿದೆಯಪ್ಪ? ನಿಮ್ ಪೂಜ್ಯರು ಶ್ಯೂರಿಟಿ ಕೊಟ್ರಲ್ಲ, ಪೂಜ್ಯರು ಏನ್ ಶ್ಯೂರಿಟಿ ಕೊಟ್ಟಿದ್ದಾರೆ ತೋರಿಸಿ ಅದನ್ನ. ನಿಮ್ದು ವೈಯಕ್ತಿಕ ಸಾಲ ಅಲ್ಲದು.
ಓಕೆ
ನೀವು ಲಕ್ಷಾಂತರ ಜನರಿಗೆ ಸಾಲ ಕೊಡ್ತೀವಿ ಅಂತ ಹೇಳೋರು, let us show, be transparent. ಏನು ನಿಮ್ಮಲ್ಲಿ ಒಡಂಬಡಿಕೆ ಆಗಿದೆ ತೋರಿಸಿ ಅಂತ ಹೇಳಿದ್ರೆ ಇವತ್ತಿನವರೆಗೂ ತೋರಿಸೋದಕ್ಕೆ ರೆಡಿ ಇಲ್ಲ. ನಾವು ಆರ್ ಟಿ ಐನಲ್ಲಿ ಕೂಡ ಎಸ್ ಬಿ ಐ ಬ್ಯಾಂಕಿಗೆ ಕೇಳಿದ್ದೀವಿ. ಎಸ್ ಬಿ ಐನವ್ರು ಏನ್ ಹೇಳ್ತಾರೆ ಗೊತ್ತಾ? ನಮಗೂ ಸಂಸ್ಥೆಗೆ ಆದಂತ ಆರ್ ಟಿ ಐನಲ್ಲಿ ಹೇಳಿದ್ದು, ನಾನು ಮಾತಲ್ಲಿ ಹೇಳ್ತಾ ಇಲ್ಲ, ಆರ್ ಟಿ ಐನಲ್ಲಿ ಹೇಳಿದ್ದು ನಮಗೂ ಮತ್ತು ಆ ಸಂಸ್ಥೆಗೆ ಆಂತರಿಕವಾಗಿ ಇದ್ದಂತ ವ್ಯವಹಾರ
ಹ್ಮ್ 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 ಹ್ಮ್
ಅಂತ ಹೇಳ್ತಾರೆ. ಹಾಗಿದ್ರೆ ಆಂತರಿಕ ವ್ಯವಹಾರ ಇದ್ರೆ ನೀವು ಲಕ್ಷಾಂತರ ಜನರುಗಳಿಗೆ increased rate of inter exorbitant rate of interest. C M ಅವರು ಅದೇ ಹೇಳ್ತಾ ಇದ್ದಾರೆ ಪದೇ ಪದೇ, ದಯವಿಟ್ಟು ಗಮನಿಸಬೇಕದನ್ನ. ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಎಕ್ಸಾರ್ಬಿಡೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಇರೋದು ತಪ್ಪು ಅಂತ ಹೇಳಿ. ಇವರು ಇದೇ ರೀತಿ ಎಕ್ಸಾರ್ಬಿಡೆಂಟ್ ರೇಟ್ ಆಫ್ ನಾಲ್ಕು ಪರ್ಸೆಂಟ್ ಅಂತ ಬ್ಯಾಂಕ್ ಅಲ್ಲಿ ತಗೊಂಡ್ರು, ಮೋರ್ ದನ್ ಟ್ವೆಂಟಿ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಆರ್ ಬಿ ಐ ನಿಯಮಾವಳಿ ಇರೋದು ಏನ್ ಹೇಳ್ತದೆ ಬ್ಯಾಂಕ್ಗಳಿಗೆ? R B I is a banker of the banks. ಬ್ಯಾಂಕ್ಗಳಿಗೆ ನಿರ್ದೇಶನ ಕೊಡುವಂತ ಬ್ಯಾಂಕ್ ಆರ್ ಬಿ ಐ. ಅದು ಏನ್ ಹೇಳುತ್ತೆ, ನೀವು ಸ್ವಸಹಾಯ ಗುಂಪುಗಳಿಗೆ ನೇರವಾಗಿ ಸಾಲ ಕೊಡಿ ಅಂತ ಬ್ಯಾಂಕ್ಗಳಿಗೆ ಹೇಳ್ತದೆ. ಬಟ್ ಬ್ಯಾಂಕ್ಗಳು ಕರಪ್ಟ್ ಆಗಿ ಏನ್ ಮಾಡಿದೆ, ಈ ಮೀಡಿಯೇಟರ್ಗಳನ್ನ ಇಟ್ಟು ಮೀಡಿಯೇಟರ್ಗಳ ಮುಖಾಂತರ ಕೊಡಿಸ್ತಾ ಇದೆ. That is one of the biggest scandal. ಇಲ್ಲಿ ಮೋಸ ಆಗ್ತಾ ಇದೆ ಜನರಿಗೆ. ಇವ್ರು ಏನಂತ ಹೇಳ್ತಾ ಇದ್ದಾರೆ, ನಾವು ಬಿ ಸಿ ಈಗ ಈಗ ಮಂಜುನಾಥ ಔಷಧಿ ಅಂಗಡಿ ಅಂಗಡಿ ಅಂತ ಹೇಳಿದ್ರೆ ಬಿ ಸಿ ಏಜೆಂಟು ಅಂತ ಹೇಳ್ತಾರೆ. ಆಕ್ಚುಲಿ ಇವ್ರು ಹೇಳೋದು ಬಿ ಸಿ ಟ್ರಸ್ಟ್ ಅಂತ ಹೇಳ್ತಾರೆ. ಬಿ ಸಿ ಟ್ರಸ್ಟ್ ಅನ್ನುವಂತ ಕಾನ್ಸೆಪ್ಟೇ ಇಲ್ಲ. ಏಜೆಂಟ್ ಅಂತ ಹೇಳಿದ್ರೆ ಮರ್ಯಾದೆ ಹೋಗುತ್ತಲ್ಲ, ವೀರೇಂದ್ರ ಜೈನ್ ಅವ್ರ ಮರ್ಯಾದೆ ಹೋಗುತ್ತೆ, ಇವನಿಗೆ ಏಜೆಂಟು ಅಂತ ಕರೀತಾರೆ ಅಂತ ಹೇಳಿ ಇವರು ಟ್ರಸ್ಟ್, ಬಿ ಸಿ ಟ್ರಸ್ಟ್ ಅಂತ ಹೇಳ್ತಾರೆ. ಆಕ್ಚುಲಿ ಬಿ ಸಿ ಏಜೆಂಟ್ ಕೆಲಸ ಏನು? ಬ್ಯಾಂಕ್ ಮತ್ತೆ ಸಾರ್ವಜನಿಕರಿಗೆ ನೇರವಾಗಿ ಸಂಪರ್ಕವನ್ನು ಕಲ್ಪಿಸಬೇಕು, ಬ್ಯಾಂಕಿನ ವ್ಯವಸ್ಥೆಗಳನ್ನ ತಿಳಿ ಹೇಳಬೇಕು, ಪಾಸ್ಬುಕ್ ಅನ್ನ ಕೊಡಿಸಬೇಕು. Most important, master circular R B I master circular para number seven point one ಮೊದಲನೇ ಇದರಲ್ಲಿನೇ ಇದೆ.
ಬಿ ಸಿ ಏಜೆಂಟ್ಗಳು ಸ್ವಸಹಾಯ ಗುಂಪುಗಳಿಗೆ ಬ್ಯಾಂಕಿನ ಪಾಸ್ಬುಕ್ಗಳನ್ನ ಕೊಡಬೇಕು ಅಂತ ಆರ್ ಬಿ ಐ ನಿಯಮ ಹೇಳಿದೆ, ಮಾಸ್ಟರ್ ಸರ್ಕ್ಯುಲರ್ನಲ್ಲಿದೆ. ಇವತ್ತಿನವರೆಗೂ ಕೂಡ ಯಾರಿಗೂ ಏನು ಪಾಸ್ಬುಕ್ ಕೊಟ್ಟಿಲ್ಲ. ಸೇವಿಂಗ್ ಅಮೌಂಟ್ ಎಲ್ಲಿ ಹೋಯ್ತು ಹ್ಮ್ ಯಾರಿಗೂ ಗೊತ್ತಿಲ್ಲ. ಯಾಕೆ ಹೇಳಿ? ನೇರವಾಗಿ ಕೊಡ್ಸೇ ಇಲ್ಲ, ಎಲ್ಲಾನು ಕೂಡ ಇವ್ರು ಇಟ್ಕೊಂಡಿದ್ದಾರೆ ದುಡ್ಡನ್ನ.
ಓಕೆ
ಸೊ ಹಿಂಗೆ ಮೋಸ ಆಗ್ತಾ ಇದೆ. ಆಯ್ತಪ್ಪ, ಇವ್ರು ಹೇಳ್ತಾರಲ್ಲ ನಮ್ದು ಏನೋ ಕಿರು ಆರ್ಥಿಕ ಅಥವಾ ಸಿ ಒಂದು ಟ್ರಸ್ಟ್ ಇದು. ಆ ಟ್ರಸ್ಟ್ ಒಂದು ಟ್ರಸ್ಟ್, ಅದು ಹೆಂಗೆ ಅಂತ ಟ್ರಸ್ಟ್? ಚಾರಿಟೇಬಲ್ ಟ್ರಸ್ಟ್, ಲಾಭರಹಿತ ಟ್ರಸ್ಟ್. ಲಾಭರಹಿತ ಟ್ರಸ್ಟ್ ಇವ್ರು ಹೇಳ್ಕೊತಾರೆ ಹದಿನಾಲ್ಕು ಪರ್ಸೆಂಟ್ ನಮ್ದು ಅಂತ ಹೇಳ್ಕೊತಾರೆ. ಬ್ಯಾಂಕಿನವ್ರು ಬರೀ ಎಂಟರಿಂದ ಹತ್ತು ಪರ್ಸೆಂಟ್, ಲಾಭ ಮಾಡುವ ಸಂಸ್ಥೆಗಳು ಎಂಟರಿಂದ ಹತ್ತು ಪರ್ಸೆಂಟ್, ಇವರು ಲಾಭರಹಿತ ಟ್ರಸ್ಟ್ ಹದಿನಾಲ್ಕು ಪರ್ಸೆಂಟ್ ಅಂತ ಹೆಂಗೆ ಹೇಳ್ಕೊತಾರೆ ಇವರು?
okay
What rights they have for financial transaction? ಒಂದು ಟ್ರಸ್ಟ್ ಆಗಿ ಫೈನಾನ್ಸಿಯಲ್ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟವ್ರು ಇವ್ರಿಗೆ? ನೀವು ಬಿ ಸಿ ಏಜೆಂಟ್ ತಾನೇ, ನೇರವಾಗಿ ಹಾಕಿಸ್ರಪ್ಪ, ನೀವು ಯಾಕೆ ಹಾಕ್ಸಿಲ್ಲ? S K D R D P ಅಂತನೇ ಹೋಗ್ತಾ ಇದೆ. ಅರೆ ನೀವು ಒಂದು non charitable trust, non profitable institute ಆಗಿ ಪ್ರಾಫಿಟ್ ಬೇಸ್ನಲ್ಲಿ ಯಾಕೆ ಕೊಡ್ತಾ ಇದ್ದೀರಾ? ಹೇಳ್ತಾ ಇರೋದು ಬರೀ ಹದಿನಾಲ್ಕು ಪರ್ಸೆಂಟು. ನಮ್ಮ ಕಡೆ ದಾಖಲೆ ಇದೆ ಹದಿನೆಂಟು ಪಾಯಿಂಟ್ ಆರು ಪರ್ಸೆಂಟ್ ನಲ್ಲಿ ಅಂತ ಅನ್ನೋದು ಕೂಡ ದಾಖಲೆ ಇದೆ ನೀವು ಕೊಟ್ಟಿದ್ದು. ಆಕ್ಚುಲಿ ನೀವು ಕೌಂಟ್ ಮಾಡಿದ್ರೆ ವಾರ ವಾರ ನೀವು ಕಲೆಕ್ಟ್ ಮಾಡೋದು ಅದು ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗ್ತಾ ಇದೆ sir, more than forty percent.
hmm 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 ಆಮೇಲೆ ಆರ್ ಬಿ ಐ ನಿಯಮಗಳಲ್ಲಿ ಏನಾದ್ರು ಇದೆಯಾ ವಾರಕ್ಕೆ ಬಡ್ಡಿ ಕಟ್ಟಿಸಿಕೊಳ್ಳುವಂಥದ್ದು?
ಖಂಡಿತ ಇಲ್ಲ
ಆಮೇಲೆ ದೇವರ ಹೆಸರಲ್ಲಿ ಬಡ್ಡಿಯನ್ನ ಕಟ್ಟಿಸಿಕೊಳ್ಳುವಂಥದ್ದು?
ಸರ್. ಆರ್ ಬಿ ಐದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಸ್ವಸಹಾಯ ಗುಂಪಿನ ಮುಖಾಂತರ ಸರ್ ಸಾಲ ಎರಡು ರೀತಿಯಲ್ಲಿ ತಗೋತಾರೆ, ಒಂದು ಇಂಡಿವಿಜುವಲ್, ಇನ್ನೊಂದು ಗುಂಪಿನ ಮುಖಾಂತರ. ಇವರು ಎಲ್ಲರಿಗೂ ಕೊಟ್ಟಿದ್ದು ಗುಂಪಿನ ಮುಖಾಂತರ. ಆದರೆ ಸ್ವಸಹಾಯ ಗುಂಪಿನಿಂದ ತಗೊಂಡವರಿಗೆ ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ಮರುಪಾವತಿ ಮಾಡಬೇಕು ಅಂತ ಇದೆ. ಆನಂತರ ಪ್ರತಿ ಮೂರು ತಿಂಗಳಿಗೊಮ್ಮೆ ಕರೆಕ್ಟಾಗಿ ಕಟ್ಟಂತವ್ರಿಗೆ ಹಾನೆಸ್ಟ್ ಸಾಲಗಾರರು ಅಂತ ಹೇಳ್ತಾರೆ. ಅಂದ್ರೆ ಮೂರು ತಿಂಗಳಿಗೊಂದ್ಸರಿ ಕಟ್ಟೋರಿಗೆ. ಇಲ್ಲಿ ಸರ್ ನೀವು ಅಬ್ಸರ್ವ್ ಮಾಡಿ, ಪ್ರತಿ ವಾರ ಕಟ್ಸೋದೇ ತಪ್ಪು. ಹತ್ತು ಹದಿನೈದು ವರ್ಷದಿಂದ ಪ್ರತಿ ವಾರ ಕೊಟ್ ಕಟ್ಟಿದ್ದಾರೆ. ಬಹುಶಃ ಈ ಜಗತ್ತಿನಲ್ಲಿನೇ ಇಷ್ಟೊಂದು ಹಾನೆಸ್ಟ್ ಬಾರೋವರ್ಸ್ ಯಾರೂ ಇರ್ಲಿಕ್ಕಿಲ್ಲ. ದುಡಿಯುವ ವರ್ಗ ನೋಡಿ ಬಹಳ ಹಾನೆಸ್ಟ್ ಇರ್ತಾರೆ. ಈಗ ಅವ್ರ ಮೇಲೆ ಆರೋಪ ಮಾಡ್ತಾರೆ ಕಟ್ಟಲ್ಲ ಕಟ್ಟಲ್ಲ ಅಂತ. ಪ್ರತಿ ವಾರ ಕಟ್ಟುವಂತ ಹಾನೆಸ್ಟ್ ಸಾಲಗಾರನ ಯಾರನ್ನಾದ್ರೂ ನೋಡಿದೀರಾ ನೀವು?
ಈಗ ಪ್ರತಿ ವಾರ ಕಟ್ತಾರಲ್ಲ, ಪ್ರತಿ ವಾರ ಕಟ್ಟುವಂತ ಹಣ ಎಷ್ಟು ಕಲೆಕ್ಟ್ ಆಗತ್ತೆ, ಆ ಹಣ ಎಲ್ಲೋಗತ್ತೆ, ಮತ್ತು ಎಷ್ಟು ಪರ್ಸೆಂಟ್ ಬಡ್ಡಿಯನ್ನು ಕಲೆಕ್ಟ್ ಮಾಡ್ಕೊಳ್ತಿದ್ದಾರೆ, ಅವ್ರು ಎಷ್ಟು ಸಾಲವನ್ನು ತೆಗೆದುಕೊಂಡಿದ್ದಾರೆ.
ಹಾ ಹ್ಮ್ ಹ್ಮ್
ಈಗ ಈಗ ನಿಮ್ಮ ಬಡ್ಡಿಯ ಅಸಲು ಇಷ್ಟಿದೆ, ಬಡ್ಡಿ ಇಷ್ಟು ಕಟ್ ಕಡಿತ ಕಟ್ಟಾಗ್ತಾ ಇದೆ, ಇನ್ನು ಇಷ್ಟು ತಿಂಗಳು ನೀವು ಕಟ್ಟಬೇಕು, ಅದೆಲ್ಲ ಡೀಟೇಲ್ ಇರ್ಬೇಕಾಗತ್ತಲ್ಲ.
ಹೌದು
ಈ ಜನ ಕಟ್ತಾನೆ ಇರ್ತಾರೆ ಅಲ್ವಾ?
ಹೌದು,
ಈಗ ನೋಡಿ, ರಾಜ್ಯಾದ್ಯಂತ ಏನು ನೀವು S K D R P ಸಂಘದ ವಿರುದ್ಧ ದೂರುಗಳು ದಾಖಲಾಗಿದ್ದಾವೆ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನಲವತ್ತಕ್ಕೂ ಹೆಚ್ಚು ಪ್ರಕರಣಗಳಿಗಾಗಲೇ F I R ದಾಖಲಾಗಿರುವಂಥದ್ದು.
N C ಆಗಿದೆ. ಹೌದು,
ಈಗ ಸರ್ಕಾರ ಕರಾಳ ದಂಧೆಯ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕೆ ಚಿಂತನೆ ಮಾಡ್ತಾ ಇದೆ, ನೀವು ಕೂಡ ಹೋರಾಟ ಮಾಡ್ತಿದ್ದೀರಿ. ಈಗ ಈ ಈ ಒಂದು ಜಾಲ ಹೇಗೆ ಜನರ ಬದುಕನ್ನು ಹಾಳು ಮಾಡ್ತದೆ, ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ.
ಸರ್, ಈಗ ಒಂದೇದು ನೀವು ಅಗಳೇ ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಈಗ ದೇವರ ಹೆಸರಿನಲ್ಲಿ ಫಸ್ಟ್ ಆಫ್ ಆಲ್ ಅದೇ ಒಂದು ಅಪರಾಧ.
ಹ್ಮ್
B N S three fifty four ಪ್ರಕಾರ, ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಪ್ರಕಾರ ದೇವರ ಹೆಸರಿನಲ್ಲಿ ಅನಧಿಕೃತ ಕೆಲಸಗಳನ್ನು, ನಿಯಮ ಬಾಹಿರ ಕೆಲಸಗಳನ್ನು ಮಾಡುವುದು it is an offence. ಬಡ್ಡಿ ವಸೂಲಿ ಮಾಡುವುದು ತ್ರೀ ಫಿಫ್ಟಿ ಫೋರ್ ಪ್ರಕಾರ ಅದು ತಪ್ಪು.
ಹೇಗೆ ದೇವರ ಹೆಸರಲ್ಲಿ ಕಲೆಕ್ಟ್ ಮಾಡ್ತಾರೆ ಅಂತ ನೀವು ಹೇಳ್ತೀರಿ?
ಓಂ ನಮೋ ಮಂಜುನಾಥಾಯ ನಮಃ ಅಂತಾನೆ ಬರೀತಾರೆ.
ಅದು ಭಕ್ತಿ ತಪ್ಪೇನದು ಅಂತ
ಭಕ್ತಿ ಹೌದು, ನೀವು ಬಡ್ಡಿ ದಂಧೆಯಲ್ಲಿ ಭಕ್ತಿ ಯಾಕೆ ಬರೀತೀರಾ ನೀವು? ಆಮೇಲೆ ನಿಯಮ ಬಾಹಿರ ಪ್ರತಿ ವಾರ ಕಲೆಕ್ಟ್ ಮಾಡೋದೇ ನಿಯಮ ಬಾಹಿರ.
ಜನರು ಸ್ವಲ್ಪ ಆ ಬಡ್ಡಿಯನ್ನ ಅಥವಾ ಒಂದು ಆ ಭಯದಲ್ಲಿ ಕಟ್ಲಿ, ಅದೇ ತಪ್ಪು ಅಂತೀರಿ.
ಭಯ ಅದಕ್ಕೆ ಏನಂತ ಸರ್? ಕಾನೂನಲ್ಲಿ ನೋಡಿ ಕರೆಕ್ಟಾಗಿ ಹೇಳಿದ್ದಾರೆ, ಸ್ಪಿರಿಚುವಲ್ ಇಂಟಿಮಿಡೇಷನ್ ಅಂತ ಬರ್ದಿದ್ದಾರೆ ಅದರಲ್ಲಿ ತ್ರೀ ಫಿಫ್ಟಿ ಫೋರ್ನಲ್ಲಿ. ಅಂದ್ರೆ ಆ ಭಾವನೆಗಳನ್ನ ಮುಂದಿಟ್ಟು ಭಯ ಪಡಿಸಿ, ಈಗ ನೀನು ಒಂದು ಹೋಗಿ ಕೊಲೆ ಮಾಡು, ನೀ ಕೊಲೆ ಮಾಡ್ಲಿಲ್ಲ ಅಂದ್ರೆ ದೇವ್ರ ನಿನಗೆ ಶಿಕ್ಷೆ ಕೊಡ್ತಾನಂತ ಹೇಳಿದ್ರೆ ತಪ್ಪಲ್ವಾ? ಕೊಲೆ ಮಾಡೋದು ತಪ್ಪು ತಾನೆ?
ಕರೆಕ್ಟ್.
ಅದು ದೇವ್ರ ಹೆಸರನ್ನ ಇಟ್ಕೊಂಡು there is ನೋಡಿ, ಈ ಕಾನೂನು ಮಾಡಿದವರು ಸುಮ್ಮನೆ ಮನೇಲಿ ಕೂತ್ಕೊಂಡು ಮಾಡಲಿಲ್ಲ. ಎಲ್ಲ ಈ ತರಹದ ಅನೇಕ ಉದಾಹರಣೆಗಳು in the history track record ತಗೊಂಡು ಮಾಡಿರ್ತಾರೆ. ಇವರು ಕೂಡ ಏನ್ ಮಾಡಿದ್ರು, ಈ ಮಿಸ್ಟರ್ ವೀರೇಂದ್ರ ಜೈನ್ ಅವ್ರನ್ನ ದೇವಮಾನವ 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 ಅಂತ ಸೃಷ್ಟಿ ಮಾಡಿಬಿಟ್ರು. ಸೃಷ್ಟಿ ಮಾಡಿಬಿಟ್ಟು ಅವರು ಫೋಟೋವನ್ನ ಈ ಫೋಟೋ ಜೊತೆಗೆ ಇದನ್ನ ಮಾಡಿದ್ರು, ಸೇರಿಸಿದ್ರು. ಮಂಜುನಾಥ ಸ್ವಾಮಿ ಜೊತೆಗೆ ಫೋಟೋ ಸೇರಿಸಿ, ಆ ನಂತರ ಬಡ್ಡಿ ದಂಧೆಯಲ್ಲಿ ಪ್ರತಿಯೊಂದು ಪುಸ್ತಕದಲ್ಲಿ ಅವ್ರ ಫೋಟೋ ಇದೆ.
ಹಾಗೆ ಬಳಸಬಾರ್ದ?
ಬಳಸುವ ಹಂಗೇನೇ ಇಲ್ಲ ಸರ್. ನೀವು ಮಂಜುನಾಥ ಸ್ವಾಮಿ ಫೋಟೋನ ಬಡ್ಡಿ ದಂಧೆಯಲ್ಲಿ ಯಾಕೆ ಬಳಸ್ತೀರಾ? ಆಯ್ತು, ಇವರು ದೇವ್ರದ್ದು, ಇವರು ಇವರು ಧರ್ಮದ ದೇವ್ರನ್ನ ಬಳಸಲಿಲ್ಲ, ನಾವೇನಿಲ್ಲ ಅಂದಿಲ್ಲ. ಯಾಕೆ ಬಳಸ್ತಾ ಇದ್ದಾರೆ ನಮ್ಮ ಹಿಂದೂ ದೇವ್ರದ್ದು? ಇವ್ರು ಹಿಂದೂಗಳೇ ಅಲ್ಲ. ಜೈನ ಧರ್ಮದ ಫೋಟೋ ಹಾಕ್ರಿ, ಜೈನ ಧರ್ಮದ ನಾವು ಕೂಡ ಅದಕ್ಕೆ ಗೌರವ ಕೊಡ್ತೀವಿ ಅದಕ್ಕೆ. ಇದು they are also very respectable ದೇವರಲ್ವಾ?
ಅಲ್ಲ, ಈಗ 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 ಧರ್ಮಸ್ಥಳ ಒಂದು ಸೌಹಾರ್ದ ಕೇಂದ್ರ, ಜೈನ ಹಿಂದೂ ಒಂದು ಸಂಗಮ ಅಂತ ಹೇಳ್ತಾರೆ.
ಎಸ್, ಹೌದು ಹೌದು, ಕರೆಕ್ಟು. ಸೌಹಾರ್ದ ಕೇಂದ್ರನೇ. ಹಂಗಾಗಿ ಸೌಹಾರ್ದ ಕೇಂದ್ರ ಇರೋದಕ್ಕೇನೆ ನೀವು ಭಗವಾನ್ ಬಾಹುಬಲಿ ಫೋಟೋ ಇಟ್ಟು ಅದನ್ನ ಯಾಕೆ ಹಾಕಲ್ಲ? ಯಾಕಂತ ಹೇಳಿದ್ರೆ ಜನಕಿಯವರು ಮಂಜುನಾಥ ಸ್ವಾಮಿ ಹೆಸರಿನಲ್ಲಿನೇ ಏನು, ಮಂಜುನಾಥ ಸ್ವಾಮಿ ಅಂದ್ರೆ ನಮಗೂ ಭಕ್ತಿ ಇದೆ, ಹೌದಾ? ಅಂದ್ರೆ ಬಹುಸಂಖ್ಯಾತರು ಇವರು. ಜೈನರಿಗೇನು ಅವ್ರ ಧರ್ಮಕ್ಕೇನು ಬಡ್ಡಿಯಲ್ಲಿ ಕೊಟ್ಟಿಲ್ಲ, ಅವರು ಇದಕ್ಕೆ ಹಾಕ್ಲಿ, ನಾವು ಆ ಧರ್ಮವನ್ನು ರೆಸ್ಪೆಕ್ಟ್ ಮಾಡ್ತೇವೆ ಅಲ್ವಾ? ಯಾಕೆ ಮಾಡಿಲ್ಲ? ಇದೊಂದು ಕುತಂತ್ರಗಾರಿಕೆ, ಇದೊಂದು ದೇವರ ವ್ಯಾಪಾರ. ಇವರ ಮನೆಯಲ್ಲಿ ಮೊನ್ನೆ ತೋರಿಸಿದ್ರು ಉದಯವಾಣಿ ಒಂದು ವಾಕೋವರ್ನಲ್ಲಿ, ಇವರ ಮನೆ ಹೆಂಗಿದೆ, ಬೀಡಿನ ಮನೆ. ಬೀಡಿನ ಮನೆಯಲ್ಲಿ ಅಂದ್ರೆ ಆ ಜೈನ ತೀರ್ಥಂಕರದ್ದು ಪೂಜೆ ಮಾಡ್ತಾರೆ, ಒಳ್ಳೇದು, ನಾವು ಕೈ ಮುಗಿತೀವಿ. ಆದರೆ ಒಂದೇ ಒಂದು ಮಂಜುನಾಥ ಸ್ವಾಮಿಯ ಫೋಟೋ ಇಲ್ಲ ಸರ್ ಅಲ್ಲಿ. ಇವರು ಇಡೀ ಜಗತ್ತಿಗೆ ಕೋಟ್ಯಾಂತರ ಭಕ್ತರಿಗೆ ಮಂಜುನಾಥ ಸ್ವಾಮಿ ಫೋಟೋವನ್ನು ಕಳಿಸ್ಕೊಡ್ತಾರೆ, ಅದ್ರ ಜೊತೆಗೆ ತಮ್ಮದು ಅಟ್ಯಾಚ್ ಮಾಡಿ ನೀವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅಂತ ಹೇಳಿ. ಇವರ ಸ್ವಂತ ಮನೆಯಲ್ಲೇನೆ ಮಂಜುನಾಥ ಸ್ವಾಮಿಯ ಫೋಟೋ ಇಲ್ಲ ಅಲ್ಲಿ. ಮನೆಯಿಂದ ಆಚೆಗೆ ಬಂದ್ರೆ ಶುರು ವ್ಯಾಪಾರ ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ. ನಾ ಯಾಕೆ ಹೇಳ್ತಾ ಇದ್ದೀನಿ, ನೀವು ಕೇಳಿದ್ರಲ್ಲ ಏನ್ ತಪ್ಪು ಅಂತೇಳಿ, ಯಾಕೆ ಇಟ್ರೆ ಭಕ್ತಿ? ಹೌದು, ಭಕ್ತಿ ಇರಬೇಕು, ವ್ಯಾಪಾರಕ್ಕೋಸ್ಕರ ಅದನ್ನು ಉಪಯೋಗ ಮಾಡಬಾರ್ದು. ಇವರು ನಿರಂತರವಾಗಿ ಏನ್ ಮಾಡ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿಯನ್ನ ಅವ್ರ ಮನೆಯಲ್ಲಿನೇ ಫೋಟೋ ಬಿಟ್ಟು ಪೂಜೆ ಮಾಡ್ತಾ ಇಲ್ಲ, ಬೇರೆಯವರಿಗೆ ಏನು ಹೇಳ್ತಾರೆ ಇವರು? ಉಪರಾಷ್ಟ್ರಪತಿ ಬಂದಾಗ ಇವ್ರು ಫೋಟೋ ಹಾಕೋತಾರೆ, ಮಂಜುನಾಥ ಸ್ವಾಮಿ ಫೋಟೋ ಹಾಕೊಳ್ಳೋದಿಲ್ಲ. ನಮಗ್ ಧಕ್ಕೆ ಆಗುತ್ತೆ ತಾನೇ? ನಾವು ಅನಾಥರಲ್ಲ ಹಿಂದೂಗಳು, ನಮಗೂ ದೇವರಿದ್ದಾರೆ, ನಮಗೂ ಭಾವನೆಗಳಿದೆ. ನಮ್ಮ ದೇವ್ರನ್ನ ಮುಂದೆ ಇಟ್ಕೊಂಡು ವ್ಯಾಪಾರ ಮಾಡಿದ್ರೆ ನಮ್ಗೆ ಸಿಟ್ಟು ಬರ್ತದೆ. ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಕೊಂದು, ಮರ್ಮಾಂಗದಲ್ಲಿ ಮಣ್ಣು ಹಾಕಿ ಕೊಂದು ಯಾಕೆ ನಿಮ್ಮ ಅಪರಾಧಿಗಳು ಹಿಡೀಲಿಲ್ಲ ಅಂತ ಹೇಳಿದ್ರೆ ಮಂಜುನಾಥ ಸ್ವಾಮಿ ನಮ್ಮ ದೇವರನ್ನ, ಹಿಂದೂಗಳ ದೇವರನ್ನ ಹಿಂದೂಗಳಿಗೆ ತೋರಿಸಿ ಇವರು ಅತ್ಯಾಚಾರದಿಂದ ರಕ್ಷಣೆ ಮಾಡೋದಕ್ಕೆ ನಮ್ಮ ದೇವರನ್ನ ಉಪಯೋಗ ಮಾಡಿದ್ರೆ ನಮಗೆ ಸಿಟ್ಟು ಬಂದೇ ಬರುತ್ತೆ, ಆಕ್ರೋಶ ಬಂದೇ ಬರುತ್ತೆ. ನಾವು ಅಬ್ಬೆಪಾರಿಗಳಲ್ಲ ಹಿಂದೂಗಳು, ನಾವು ಹಿಂದೂಗಳು, ನಮಗೆ ಸ್ವಾಭಿಮಾನ ಇದೆ ಅಲ್ಲ ರೀ. ನೋಡಿ, ಶಾರ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಇವ್ರು ಏನ್ ಮಾಡಿದ್ದಾರೆ, ಒಂದು ಮಂಜುನಾಥ ಸ್ವಾಮಿಯ ಅಂತಾರೆ ಅದಕ್ಕೆ ಒಂದು ಇಂಜೆಕ್ಷನ್ ಕೊಡ್ತಾರಲ್ಲ ಆಪರೇಷನ್ ಮಾಡೋಕ್ಕಿಂತ ಮುಂಚೆ, ಅನಾಸ್ತೇಷಿಯಾ ಅನಾಸ್ತೇಷಿಯಾವನ್ನ ಕೊಟ್ಬಿಟ್ಟಿದ್ದಾರೆ.
ಅನಸ್ತೇಷಿಯಾ.